Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿಂದ ಎಲ್ಲ ಕೆಲಸನೂ ಮುಗೀತು ನಂದು. ಇವತ್ತು ಸ್ನಾನ ಪೂಜೆ ಕೂಡ ಆಯಿತು. ಇವಾಗ ನಾನು ಟಿಫನ್ಗೆ ಆಲೂ ಪರೋಟ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಮಗನ ಲಂಚ್ ಬಾಕ್ಸ್ಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಆಲೂ ಪರೋಟ ಮಾಡ್ತಾಯಿದ್ದೀನಿ. ಈ ಆಲೂ ಪರೋಟ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಯಾವ ಥರ ಮಾಡೋದು ಅಂತ ಹೇಳಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರ್ರಿ ಇವಾಗ ಆಲೂ ಪರೋಟ ಹೆಂಗೆ ಮಾಡೋದು ಅಂತೇಳಿ ನೋಡೋಣ.
ನೋಡಿ, ಆಲೂ ಪರೋಟ ಮಾಡಲಿಕ್ಕೆ ನಾನು 4 ಆಲೂಗಡ್ಡೆನ ತೊಗೊಂಡಿದ್ದೀನಿ. ಆಲೂಗಡ್ಡೆನ ಇವಾಗ ಈ ಥರ ಒಂದರಲ್ಲಿ 2 3 ಈ ಥರ ಹೋಳು ಮಾಡಿ ಹೆಚ್ಚಿಕೋಬೇಕು. ಹೆಚ್ಚಿ ಒಂದು ಕುಕ್ಕರ್ಗೆ ಕ್ಲೀನಾಗಿ ತೊಳೆದು ನೀರು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಾಕಿಡಾಕತ್ತೆ ನಾನು ಇವಾಗ. ಇವನ್ನ ಸ್ವಲ್ಪ ಮೆತ್ತಗೆ ಬೇಯಿಸ್ಕೋಬೇಕು. ಒಂದು 3 ವಿಷಲ್ ಹೊಡ್ಸ್ಕೊತೇನೆ ನಾನು. ಹಾಗೆ ನೋಡಿರಿ, ಈ ಕಡೆ ಚಪಾತಿ ಹಿಟ್ಟು ಕೂಡ ಕಲಸಿಡಾಕತ್ತೆ ನಾನು ಆಲೂ ಪರೋಟ ಮಾಡಲಿಕ್ಕೆ. ಸ್ವಲ್ಪ ಉಪ್ಪು ಮತ್ತು ಎಣ್ಣೆನ ಹಾಕಿ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಕೊಳಕತ್ತೇನೆ. ತುಂಬ ಟೇಸ್ಟ್ ಅನ್ನಿಸ್ತಾವೆ ಮಕ್ಕಳು ಲಂಚ್ ಬಾಕ್ಸಿಗೆ ಆಲೂ ಪರೋಟ. ನೋಡಿರಿ, ಈ ಥರ ನಾನು ತೀರಾ ಗಟ್ಟಿನೂ ಅಲ್ಲ, ತೀರಾ ಮೆತ್ತಗೂ ಅಲ್ಲ, ಆ ಥರ ಕಲಸಿಟ್ಕೊಂಡೇನೆ ಚಪಾತಿ ಹಿಟ್ಟನ್ನು. ಮತ್ತು ಆಲೂ ಪರೋಟ ಮಾಡಲಿಕ್ಕೆ ಏನೇನು ಬೇಕಂತ ಹೇಳ್ತೇನೆ ನೋಡಿರಿ ಇವಾಗ. ನೋಡಿರಿ, ಆಲೂಗಡ್ಡೆನ ಬೇಯ್ಸಕ್ಕೆ ಇಟ್ಕೊಂಡಿದ್ವಲ್ಲ, ಈ ಥರ ಬೇಯಿಸಿ ಸಿಪ್ಪಿ ಸುಲಿದು ಇಟ್ಕೊಂಡೀನಿ. ಹಾಗೆ ನೋಡಿರಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು, ಮಸಾಲ ಪುಡಿ, ಅರಿಶಿಣ ಪುಡಿ, ಹಾಗೆ ಖಾರ ಪುಡಿ ಮತ್ತು ಸಣ್ಣಕ್ಕೆ ಈರುಳ್ಳಿನ ಒಂದು 2 ಈರುಳ್ಳಿನ ಹೆಚ್ಚಿಟ್ಕೊಂಡೆ ನಾನು. ಇವಾಗ ಸ್ಟಫಿಂಗಿಗೆ ಪಲ್ಯ ಯಾವ ಥರ ಮಾಡೋದಂತೇಳಿ ತೋರಿಸ್ತೇನೆ ನೋಡಿರಿ. ಆಲೂ ಪರೋಟಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ನಾನು. ಎಣ್ಣೆ ಕಾದತ್ತಿ ಸಾಸಿವೆ ಕೂಡ ಹಾಕಿದೆ. ಹಾಗೆ ನೋಡಿರಿ, ಜೀರಿಗೆನೂ ಹಾಕಿದೆ. ಆಮೇಲೆ ಸಣ್ಣಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ವ, ಇವಾಗ ಈರುಳ್ಳಿ ಹಾಕ್ತದನಿ ನೋಡಿರಿ. ಇವನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೋಬೇಕು.
ತುಂಬ ಟೇಸ್ಟ್ ಅನ್ನಿಸ್ತಾವೆ ಆಲೂ ಪರೋಟ. ಲಂಚ್ ಬಾಕ್ಸಿಗೆ ಚೆನ್ನಾಗಿ ಆಗ್ತವು, ಮನೇಲಿ ಟಿಫನ್ ಮನೇಲಿ ತಿಂಡಿಗೆ ಚೆನ್ನಾಗಿ ಅನ್ನಿಸ್ತವು. ನೋಡಿರಿ, ಈ ಥರ ಈರುಳ್ಳಿ ನೀಟಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾನು ಸ್ವಲ್ಪ ಅರ್ಶಿಣ ಪುಡಿ ಕೂಡ ಹಾಕಿದೆ. ಹಾಗೆ ನೋಡಿರಿ, ಒಂದು ಸ್ಪೂನಷ್ಟು ಮಸಾಲ ಪೌಡ್ರ್ ಹಾಕಿದೆ. ಮಸಾಲ ಪೌಡ್ರ್ ನಾನು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ಖಾರ ಪುಡಿನ ಹಾಕ್ತದನ್ನು ನೋಡಿರಿ. ಒಂದು 2 ಸ್ಪೂನಷ್ಟು ಖಾರ ಪುಡಿನ ಹಾಕಿದೆ ನಾನು ನೋಡಿರಿ. ಹಾಗೆ ನೋಡಿರಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೀನಿ. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸಣ್ಣಕ್ಕೆ ಕೊತ್ತಂಬರಿನ ಹೆಚ್ಚಿ ಹಾಕ್ತದನ್ನು ನೋಡಿರಿ. ಹಾಕಿದೆ. ಅವಾಗ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ವಲ್ವ, ಆಲೂಗಡ್ಡೆ ನೀಟಾಗಿ ಸ್ಮ್ಯಾಶ್ ಮಾಡಿ ಹಾಕಿದೆ ನೋಡಿರಿ. ಇದನ್ನು ನೀಟಾಗಿ ಆಲೂಗಡ್ಡೆ ಹಾಕಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಪರೋಟ ಮಾಡುವಾಗ ಇದು ಆಗಬಾರ್ದಲ್ವ, ಹಾಗಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಆಲೂಗಡ್ಡೆನ. ಸ್ಟಫಿಂಗ್ ರೆಡಿ ಆಯಿತು. ಈಗ ಆಲೂ ಪರೋಟ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತಾನೆ ನೋಡಿರಿ. ನೋಡಿರಿ, ಈ ಥರ ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ವಲ್ವ, ಈ ಥರ ಸಣ್ಣ ಈ ಥರ ಉಳ್ಳಿನ ಇಷ್ಟು ಸೈಜು ತೆಗೆದು ಮಾಡಿಟ್ಕೊಂಡೇನಿ. ಈಗ ನೋಡಿರಿ, ಈ ಥರ ಲಟ್ಟಿಸಿಟ್ಕೊಂಡೇನಿ ಆಲೂ ಪರೋಟಕ್ಕೆ. ಈ ಥರ ಲಟ್ಟಿಸಿಟ್ಕೊಂಡೇನಿ. ಇವಾಗ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತಾನೆ ನೋಡಿರಿ. ಸ್ಟಫಿಂಗ್ ರೆಡಿ ಮಾಡಿಟ್ಕೊಂಡಿದ್ವಲ್ವ, ಅದನ್ನು ಇವಾಗ ಈ ಚಪಾತಿ ಊದಿದ್ದೀನಲ್ವ, ಇದಕ್ಕೆ ನೋಡಿರಿ ಈ ಥರ ಒಂದು ಸ್ಪೂನಷ್ಟು ಪಲ್ಯನ ಹಾಕ್ತಿದ್ದೀನಿ. ಹಾಕಿ ಪೂರ್ತಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಚಪಾತಿ ಮೇಲೆ ಊದಿಟ್ಕೊಂಡವಲ್ವ, ಒಂದು ಚಪಾತಿಗೆ ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇವಾಗ ಇದ್ರ ಮೇಲೆ ಇನ್ನೊಂದು ಚಪಾತಿನ ಈ ಥರ ಮೇಲ್ಗಡೆ ಹಾಕಬೇಕು. ಹಾಕಿ ನೀಟಾಗಿ ಸೈಡಿಗೆಲ್ಲ ಪಲ್ಯ ಹೊರಗೆ ಬರಲಿಲ್ಲ ಹಂಗೆ ಕವರ್ ಮಾಡಬೇಕು. ನೋಡಿರಿ, ಈ ಥರ ಕವರ್ ಮಾಡ್ಕೋಬೇಕು ಪಲ್ಯ ಹೊರಗೆ ಬರಲಿಲ್ಲ ಹಂಗೆ. ಇನ್ನೊಂದು ಥರ ಯಾವ ಥರ ಮಾಡೋದಂತನೂ ತೋರಿಸ್ತಾನೆ ನಿಮಗೆ. ನೋಡಿರಿ, ಇವಾಗ ಸ್ವಲ್ಪ ಕೆಳಗಡೆ ಹಿಟ್ಟಾಕಿ ಮೇಲೆ ಸ್ವಲ್ಪ ಹಿಟ್ಟಾಕಿ ಲಟ್ಟಿಸ್ತಾ ಇದ್ದೀನಿ. ಭಾಳ ಫೋರ್ಸಾಗಿ ಲಟ್ಟಿಸ್ಬಾರ್ದು, ಸ್ವಲ್ಪ ನಿಧಾನಕ್ಕೇ ಲಟ್ಟಿಸ್ಕೋಬೇಕು. ನೋಡಿರಿ, ಈ ಥರ ನಿಧಾನಕ್ಕೆ ಮೇಲೇ ಲಟ್ಟಿಸ್ಕೋಬೇಕು. ನನ್ನ ಮಗನಿಗಂತೂ ತುಂಬ ಇಷ್ಟ ಆಲೂ ಪರೋಟೆ. ಬಾಕ್ಸಿಗೆ ತೊಗೊಂಡು ಹೋಗ್ತಾನೆ, ಬಂದು ಅವನೇ ತಿಂತಾನೆ. ನೋಡಿರಿ, ಈ ಥರ ನಿಧಾನಕ್ಕೆ ಲಟ್ಟಿಸ್ಕೋಬೇಕು. ಈಗ ಹಂಚು ಕಾಯಕ್ಕಿಟ್ಟಿದ್ದೆ ನಾನು ಚಪಾತಿ ಆಲೂ ಪರೋಟ ಬೇಯಿಸ್ಲಿಕ್ಕೆ. ನೋಡಿರಿ, ಹಂಚು ಕಾದತ್ತಿ ಎಣ್ಣೆ ಹಾಕ್ತದನೆ. ಎಣ್ಣೆ ಹಾಕಿ ಲಟ್ಟಿಸಿಟ್ಕೊಂಡವಲ್ವ ಅದು ಆಲೂ ಪರೋಟನ ಹಾಕಕತ್ತೇನೆ ನೋಡಿರಿ. ಇವಾಗ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಇವಾಗ ನೀಟಾಗಿ ಇದನ್ನು ಬೇಯಿಸ್ಬೇಕು.
ನೋಡಿರಿ, ಈ ಥರ ನೀಟಾಗಿ ಮೇಲ್ಗಡೆ ಈ ಥರ ಗುಳ್ಳಿ ಬರೋವರೆಗೂ ಬೇಯಿಸಿ ಈಗ ಹೊಳ್ಳಿಸಿ ಹಾಕ್ಬೇಕು. ನೋಡಿರಿ, ಈ ಥರ ಹೊಳಸಿ ಹಾಕ್ತದಾನೆ. ಮಸ್ತಾಕವು ಆಲೂ ಪರೋಟ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ, ತುಂಬ ಟೇಸ್ಟ್ ಆಗ್ತವು. ಕೆಂಪು ಚಟ್ನಿನೂ ಟೇಸ್ಟ್ ಆಕತಿ ಇದಕ್ಕೆ, ಮೆಣಸಿನ್ಕಾಯಿ ಚಟ್ನಿ ಟೇಸ್ಟ್ ಆಗುತ್ತೆ. ನೋಡಿರಿ, ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನಾನು ನೀಟಾಗಿ ಬೇಯಿಸ್ತಾ ಇದ್ದೀನಿ. ಎರಡು ಕಡೆನೂ ನೀಟಾಗಿ ಬೇಯಿಸ್ಕೋಬೇಕು. ನೋಡಿರಿ, ಇವಾಗ ಎಷ್ಟು ಚೆನ್ನಾಗಿ ಆಲೂ ಪರೋಟ ರೆಡಿ ಆಗೈತಿ. ಈ ಥರ ನೀಟಾಗಿ ಎರಡು ಕಡೆ ಬೇಯಿಸ್ಕೊಂಡ್ರೆ ಆಲೂ ಪರೋಟ ನೋಡಿರಿ ಎಷ್ಟು ಚೆನ್ನಾಗಿ ಆಲೂ ಪರೋಟ ರೆಡಿ ಆಗೈತಿ. ನೋಡಿರಿ, ಇವಾಗ ಇನ್ನೊಂದು ಥರ ಯಾವ ಥರ ಆಲೂ ಪರೋಟ ಸ್ಟಫಿಂಗ್ ತುಂಬೋದು ಅಂತೇಳಿ ತೋರಿಸ್ತೇನೆ ನಾನು. ಈ ಥರ ಒಂದು ದೊಡ್ಡ ಹುಳಿ ಇಷ್ಟ ತೊಗೊಂಡೇನಿ. ಇವಾಗ ಇದನ್ನು ಯಾವ ಥರ ಸ್ಟಫಿಂಗ್ ಮಾಡೋದು ಅಂತೇಳಿ ತೋರಿಸ್ತಾನೆ ನೋಡಿರಿ. ನೋಡಿರಿ, ದೊಡ್ಡ ಹುಳಿ ತೊಗೊಂಡು ಈ ಥರ ಸ್ವಲ್ಪ ಲಟ್ಟಿಸ್ಕೊಂಡನಿ. ಇದನ್ನು ಕೈಯಲ್ಲಿ ಹಿಡ್ಕೊಂಡು ಆಲೂ ಪರೋಟ ಸ್ಟಫಿಂಗ್ ಐತಲ್ವ, ಅದನ್ನು ಹೂರಣ ಥರ ತೊಗೊಂಡಿದ್ದೇನೆ ನಾನು. ನೋಡಿರಿ, ಈ ಥರ ಒಳಗಡೆ ಇಟ್ಟು ಈ ಥರ ಹೋಳಿಗೆ ತುಂಬ್ತಾವಲ್ಲ ಆ ಥರ ತುಂಬ್ಕೋಬೇಕು. ಈ ಥರ ನೀಟಾಗಿ ತುಂಬ್ಕೋಬೇಕು. ಈ ಥರನೂ ಮಾಡ್ಬೋದು, ಆದರೆ ಈ ಥರ ಸ್ವಲ್ಪ ದಪ್ಪ ಆಗ್ತವೆ ಪರೋಟ. ನೋಡಿರಿ, ಇವಾಗ ಎರಡು ಕಡೆಯೂ ಹಿಟ್ಟು ಹಚ್ಚಿ ಇದನ್ನು ನಿಧಾನಕ್ಕೆ ಲಟ್ಟಿಸ್ಕೊತಾ ಇದ್ದೀನಿ. ಈ ಥರನೂ ಮಾಡ್ಕೋಬೋದು ಆಲೂ ಪರೋಟನ, ಆದರೆ ಸ್ವಲ್ಪ ದಪ್ಪ ಆಗ್ತವೆ ಇವು. ನೋಡಿರಿ, ಈ ಥರ ಮಾಡ್ಕೋಬೋದು. ಇದನ್ನು ಇವಾಗ ಬೇಯಿಸ್ತಾನೆ. ನೋಡಿರಿ, ಈ ಥರ ರೆಡಿ ಆಗೈತಿ ಇದು. ಇದನ್ನು ಇವಾಗ ಬೇಯಿಸ್ಕೋತೇನೆ ನೋಡಿರಿ ನಾನು. ನೋಡಿರಿ, ಆಲೂ ಪರೋಟನ ಎರಡು ಥರ ನಾನು ತೋರಿಸಿದ್ದೀನಿ ನಿಮಗೆ ಸ್ಟಫಿಂಗ್ ಮಾಡೋದು. ಫಸ್ಟಿಗೆ ಸಣ್ಣ ಸಣ್ಣ ಹುಳಿ ತೊಗೊಂಡು ಲಟ್ಟಿಸ್ಕೊಂಡು ಒಂದನ್ನು ಚಪಾತಿ ಮೇಲೆ ಪಲ್ಯ ನೀಟಾಗಿ ಹರಡ್ಕೊಂಡು ಅದ್ರ ಮೇಲೆ ಇನ್ನೊಂದು ಚಪಾತಿ ಹಾಕಿ ಲಟ್ಟಿಸೋದನ್ನು ತೋರಿಸಿದೆ. ಹಾಗೆ ಇದನ್ನು ಕೂಡ ಇವಾಗ ಹೋಳಿಗೆ ತುಂಬ್ತಾವಲ್ಲ ಆ ಥರ ತುಂಬಿ ಯಾವ ಥರ ಮಾಡೋದಂತಲೂ ನಿಮಗೆ ತೋರಿಸ್ತಾ ಇದ್ದೇನೆ ನಾನು. ಎರಡು ಥರನೂ ಮಾಡ್ಕೋಬೋದು, ಆದರೆ ಇದು ಸ್ವಲ್ಪ ದಪ್ಪ ಆಗುತ್ತೆ ಪರೋಟ. ನೋಡಿರಿ, ಭಾಳ ಟೇಸ್ಟ್ ಆಗ್ತವೆ ಪರೋಟ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿದರೆ. ಬೇರೆ ತರಕಾರಿನೂ ಕೂಡ ಆ್ಯಡ್ ಮಾಡ್ಕೋಬೋದು, ಕ್ಯಾರೆಟ್ ತುರಿದು ಹಾಕ್ಕೋಬೋದು. ಇದಕ್ಕೆ ಕಾಂಬಿನೇಷನ್ ನಾನಿವತ್ತು ಹಸಿಮೆಣಸಿನ್ಕಾಯಿನ ಕೈ ಚಟ್ನಿ ಮಾಡಿದ್ದೆ ನಾನಿವತ್ತು. ಈ ಕೈ ಚಟ್ನಿ ರೆಸಿಪಿ ಕೂಡ ನಾನು ಹಿಂದಿನ ವೀಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ನೋಡಿರಿ, ಈ ಥರ ಆಲೂ ಪರೋಟ ಮತ್ತು ಹಸಿಮೆಣಸಿನ್ಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್, ತುಂಬ ಟೇಸ್ಟ್ ಆಗ್ತವೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಈ ಥರ ರೆಡಿ ಆಗೈತಿ ಆಲೂ ಪರೋಟ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿರಿ. ಎಲ್ಲರೂ ನನ್ನ ಥರ ರೀತಿ ಮಾಡ್ತಾರೆ, ನಾನು ಈ ಥರ ಆಲೂ ಪರೋಟನ ಮಾಡ್ತೀನಿ. ಈ ಥರನೂ ಕೂಡ ನೀವು ಒಂದು ಸಲ ಟ್ರೈ ಮಾಡಿರಿ. ಹಾಗೆ ನನ್ನ ಆಲೂ ಪರೋಟ ಯಾವ ಥರ ಆಗೈತೆ ಅಂತೇಳಿ ಕಮೆಂಟ್ ಮಾಡಿರಿ.
ಹಾಗೆ ನನ್ನ ಎಲ್ಲ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ ಎಷ್ಟು ಚೆನ್ನಾಗಿ ಆಲೂ ಪರೋಟ ರೆಡಿ ಆಗ್ಯಾವು.
ನೋಡಿ ಫ್ರೆಂಡ್ಸ್, ರುಚಿ ರುಚಿಯಾದ ಆಲೂ ಪರೋಟ ರೆಡಿ ಆಗ್ಯಾವು. ನಾನು ಇವಾಗ ಆಲೂ ಪರೋಟ ಯಾವ ಥರ ಆಗೈತೆ ಅಂತ ಟೇಸ್ಟ್ ನೋಡಕತ್ತೀನಿ. ನೋಡಿರಿ, ಭಾಳ ಚೆನ್ನಾಗಿ ಅನ್ನಿಸ್ತವು. ಮಸ್ತ್ ಹಾಕೋರಿ ಆಲೂ ಪರೋಟ, ತುಂಬ ಟೇಸ್ಟ್ ಆಗೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಟೇಸ್ಟ್ ಹಾಕವು. ಮಕ್ಕಳು ಲಂಚ್ ಬಾಕ್ಸಿಗೆ ತುಂಬ ಚೆನ್ನಾಗಿ ಅನ್ನಿಸ್ತವು. ಇದು ಕಾಂಬಿನೇಷನ್ ಮೆಣಸಿನ್ಕಾಯಿ ಚಟ್ನಿ ಮಾಡ್ಬೋದು, ಟೊಮೊಟೊ ಚಟ್ನಿ ಮಾಡ್ಬೋದು, ಕೆಂಪು ಚಟ್ನಿ ಮಾಡ್ಬೋದು, ಇಲ್ಲ ಕೊಬ್ಬರಿ ಚಟ್ನಿನ ಮಾಡ್ಬೋದು. ತುಂಬ ಟೇಸ್ಟ್ ಅನ್ನಿಸ್ತವು. ನೀವು ಒಂದ್ಸಲ ಟ್ರೈ ಮಾಡಿರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಸಪೋರ್ಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.